ನಿಮ್ಮದೇ ಚಲೋ ನೋಡ್ರಿ ಮೇಡಮ್, ತಿಂಗಳ 10 ರೂಪಾಯಿ ಪಗಾರ ಬರ್ತೈತಿ, 60 ವರ್ಷ ಆದ್ಮೇಲೆ ಪಿಂಚಣಿ ಬರ್ತೈತಿ. ನಮ್ದು ಏನ ದುಡಿಬೇಕು, ತಿನ್ಬೇಕು.
ಪಿಂಚಣಿ ಸೌಲಭ್ಯ ಬರೀ ಸರ್ಕಾರಿ ನೌಕರಿ ಇದ್ದವ್ರಿಗೆ ಅಷ್ಟೇ ಇರ್ತದೆ ಅಂತ ತಿಳ್ಕೊಂಡಿರೇನ್ ನೀವು?
ಏನು ಹಾಕೊಂಡ್ರಿ ಮೇಡಮ್, ನಮ್ಮಂತ ಬಡವ್ರಿಗೆ ಪೆನ್ಷನ್ ಬರ್ತೈತ್ರಿ?
ಹೌದ್ರಿ, ಗೌಂಡಿ ಮೇಸ್ತ್ರಿಗಳಿಗೂ ಪಿಂಚಣಿ ಸೌಲಭ್ಯ ಐತಿ.
ಏನಾತ್ರಿ ಮೇಡಮ್, ನಮ್ಮಂತ ಯಾರು ಕೊಡ್ತಾರೆ?
ಕಾರ್ಮಿಕ ಇಲಾಖೆಯ ಕನ್ಸ್ಟ್ರಕ್ಷನ್ ಬೋರ್ಡ್ನೊಳಗ ನೋಂದಾಯಿತ ಕಟ್ಟಡ ಕಾರ್ಮಿಕರಿಗೆ 60 ವರ್ಷ ಆದ್ಮೇಲೆ ದುಡಿಯಾಕ ಆಗೋದಿಲ್ಲ ಅಂತ ಅವ್ರಿಗೆ ಪಿಂಚಣಿ ಸೌಲಭ್ಯ ಐತಿ. ಅದಲ್ದ ಇನ್ನೊಂದ್ ಸೌಲಭ್ಯ ಐತ್ರಿ, ಅದು ಕುಟುಂಬ ಪಿಂಚಣಿ ಸೌಲಭ್ಯ ಅಂತ. ನೋಂದಾಯಿತ ಕಟ್ಟಡ ಕಾರ್ಮಿಕರ ಅವಲಂಬಿತರು ಅಂದ್ರೆ ಪತಿ ಅಥವಾ ಪತ್ನಿಗೆ ಪಿಂಚಣಿ ಸೌಲಭ್ಯ ತಿಂಗಳ ತಿಂಗಳ ಕೊಡ್ತಾರ್ರಿ.
ಖರೇನ ಹೇಳತ್ರಿ ಮೇಡಮ್, ನಂಗೆ ನಿಜವಾಗ್ಲೂ ಇದ್ರ ಬಗ್ಗೆ ಏನು ಗೊತ್ತಿಲ್ಲ.
ಕಾರ್ಮಿಕ ಇಲಾಖೆಯ ಕನ್ಸ್ಟ್ರಕ್ಷನ್ ಬೋರ್ಡ್ನ ಎಲ್ಲಾ ಸೌಲಭ್ಯಗಳು ನೋಂದಾಯಿತ ಕಟ್ಟಡ ಕಾರ್ಮಿಕರಿಗೆ ಸಿಗ್ಬೇಕಂತ ನಮ್ಮ ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ಅವರು ಬಹಳ ಕಾಳಜಿ ವಹಿಸ್ಯಾರ. ಅದರಿಂದ ನಮ್ಮ ಕಾರ್ಮಿಕರ ಜೀವನ ಬಹಳಷ್ಟು ಸುಧಾರಿಸೈತಿ.
ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ತಗೋಬೇಕಂದ್ರೆ ಏನು ಮಾಡ್ಬೇಕ್ರಿ ಮೇಡಮ್?
ಕಾರ್ಮಿಕರಿಗಿರೋ ಇಂಥ ಯೋಜನೆಗಳನ್ನು ನೀವು ತಿಳಿದುಕೋಬೇಕಂದ್ರ ಕಾರ್ಮಿಕ ಇಲಾಖೆಯ ಕನ್ಸ್ಟ್ರಕ್ಷನ್ ಬೋರ್ಡ್ನ ಅಧಿಕೃತ ಸಾಮಾಜಿಕ ಜಾಲತಾಣಕ್ಕೆ ಫಾಲೋ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಅವ್ರದ್ದು ಲಿಂಕ್ ನಾನು ಕೆಳಗಡೆ ಹಾಕಿರ್ತೀನಿ ಡಿಸ್ಕ್ರಿಪ್ಷನ್ ಒಳಗ, ಕ್ಯಾಪ್ಷನ್ ಒಳಗ. ಅಲ್ಲಿಂದ ಹೋಗಿ ಫಾಲೋ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. Thank you.